ಐ, ನಮ್ಮ ಮಾಮನು ಮತ್ತೆ ಶಾಂತತ್ತೆನು ಬಂದೇ ಇಲ್ಲ ನಮ್ಮ ಮನೆಗಿನ್ನ. ನಾನು ಅಲ್ತಕ್ ಹೋಗಿ ಮಾವಿನಕಾಯಿ ಕಿತ್ಕೊಂಡ್ ತಿಂದು ಬಂದ್ರು ಇನ್ನೂ ಬಂದಿಲ್ವೇ? ಯಾಕಪ್ಪ ಇಟ್ಟತ್ತಾದ್ರೂ ಬಂದಿಲ್ಲ? ಯಾಕ ಯಾಕ? ಅಯ್ಯೋ ಯಾಕ ಯಾಕ ಬಾರಿ ಇಲ್ಲಿ. ಏಯ್ ಪದ್ದು, ಯಾಕಂಗ್ ಗರಿಸ್ಕೊಂತ್ಯ? ಆ ಹುಡುಗರು ಮನೆ ಕೆಂತ ಇದಾವೆ, ಯಕ್ಕ ಯಕ್ಕ ಅಂತ ಬಡ್ಕಂತ ಇದಾಳಲ್ಲ. ನೀನು ಯಕ್ಕ ಯಕ್ಕ ಅಂದ್ರೆ ಅವ್ ಹಂಗೆ ಕಂಡು ಬಿಡ್ತಾವೆ. ಯಾಕೆ, ಏನೈತೆ, ಯಾಕಂಗ್ ಬಡ್ಕಂತ ಇದ್ಯಾ? ಅಯ್ಯ, ನನಗೇನ್ ಗೊತ್ತಾರ ಮನೆ ಕೆಂತ ಇದಾರೆ ಅಂತ. ಅದು ಅದೇ ಗಿರಿ ಮಾಮನು ಶಾಂತತೆನು ಬಂದಿದ್ರು, ಅವ್ರು ಇನ್ನ ನಾ ಇಲ್ಲಿಗೆ ಬಂದಿಲ್ವೇ ಅಂತ ಕೇಳೋಣ ಅಂತ ಕರ್ದೆ. ಇನ್ನ ಬರ್ಲಿಲ್ವೇ ಯಾಕ? ಅಲೇನೆ ಅವಾಗ್ಲೇ ಬಂದ್ರು ನಮ್ಮ ಊರಿಗೆ ಅವರು. ನನ್ ಗಂಡನು ನಮ್ಮ ಅತ್ತೆನಾ? ಯಾವಾಗ ಬಂದ್ರೆ? ನೀನೆಲ್ಲೇ ನೋಡ್ದೆ? ಅಯ್ಯೋ, ನಾನು ಅವಾಗ್ಲೇ ಮಾವಿನಕಾಯಿ ಕಿತ್ಕೊರಕ್ ಹೋಗ್ತಿ ಅಂತ ಹೋದ್ವಿ, ಆಲೇನೆ ಯೋಟತ್ತಾತು. ಅವಾಗ ಹೊಲ್ತಕ್ ಹೋಗ್ತಿ ಅಂತ ಹೋದ್ವಿ, ಅವಾಗ ಅವರು ಬಂದ್ರು ಊರಿಗೆ. ಇಲ್ಲಿಗಿನ್ನ ಬಂದಿಲ್ಲ. ಏನೇ ಹೇಳ್ತಾ ಇದ್ಯಾ? ಅವಾಗ್ಲೇ ಬಂದ್ರು ಅಂದ್ರೆ ನೀನ್ ಅವಾಗ್ಲೇ ಹೋದವಳು, ಎಲ್ಗ ಹೋಗ್ತೀನಿ ಅಂತ ಹೋದೆ, ಒಂದ್ ಗಂಟೆ ಆತಾಲೇನೆ. ಊರಿಗೆ ಬಂದವರು ನಮ್ಮನೆಗೆ ಬರ್ದಂಗಿರ್ತಾರೆ. ಏನೇ ಹೇಳ್ತಾ ಇದ್ಯಾ? ಅಯ್ಯೋ, ಅವ್ರು ಅವಾಗ್ಲೇ ಬಂದ್ರು. ನಾನು ಮಂತಕ್ ಹೋಗ್ರಿ ಅಕ್ಕ ಇದ್ದಾಳೆ ಅಂದೆ, ನಾವು ನಿನ್ ಚಿಕ್ಕಮ್ಮರ ಮಂತಕ್ ಹೋಗಿ ಆಮೇಲೆ ನಿಮ್ ಮಂತಕ್ ಹೋಗ್ತೀವಿ ಕಣೆ ಪದ್ದು ಅಂತನ ಹೇಳ್ತು ಅವತ್ತೆ. ಅಕ್ಕಿ ಈಟತಿಗೆ ಬಂದಿರ್ಬೇಕೇನೋ ಅನ್ಕಂಡೆ, ಇನ್ನ ಬಂದಿಲ್ವೇನು? ಏನು, ಅವ್ರ ಮಂತಕ್ ಹೋದ್ರ? ದೇವಮ್ಮರ ಮಂತಕ್ಕೆ? ಯಾಕೆ ಅವ್ರ ಮಂತಕ್ಕೆ ಯಾಕೆ ಹೋದ್ರು? ನಮ್ಮ ಮಂತಕ್ ಬರ್ಬೇಕು ತಾನೆ, ನನ್ ನೋಡಕ್ ತಾನೆ ಬಂದಿರೋದವ್ರು ಇಲ್ಲಿಗೆ. ಏನೇ ಹೇಳ್ತಾ ಇದ್ಯಾ ಪದ್ದು? ಅವರೇನೇ ಬಂದಿದ್ದು ಸರಿಯಾಗಿ ನೋಡ್ದೇನೆ? ಹ್ಞೂ ಕಣೆ ಅಕ್ಕ, ಸರಿಯಾಗಿ ನೋಡ್ದೆ. ಹೋಗ್ಬೇಕಾರೆ ನಾನು ಮಂಜ ಇಬ್ರು ಮಾತಾಡ್ತೀವಿ. ನಮ್ಮ ಮಂತಕ್ ಹೋಗ್ತೀರಾ ಅಂತ ಕೇಳಿದಕ್ಕೆ ಮೊದ್ಲು ನಿಮ್ ಚಿಕ್ಕಮ್ಮರ ಮಂತಕ್ ಹೋಗಿ ಏನೋ ಮಾತಾಡೋದೈತೆ, ಆಮೇಲೆ ಅವ್ರನ್ನ ಮಾತಾಡ್ಸ್ಕೊಂಡು ನಿಮ್ಮಂತಕ್ ಹೋಗ್ತೀವಿ ಪದ್ದು ಅಂತ ಹೇಳಿರು. ನಾನು ಅಕ್ಕಿ ಇಟತಿಗೆ ಬಂದೇವ್ರು ಏನೋ ಅಂತನ ಕೇಳ್ದೆ ಅಷ್ಟೇನೆ. ಅಲ್ಲ, ಪದೇ ಪದೇ ಅವ್ರ ಮಂತಕ್ಕೆ ಯಾಕೆ ಹೋಗುತ್ತೀವತ್ತೆ? ಅಲ್ಲೇನೆ ಮಗಳನ್ನ ಮಾಡ್ಕೊಂಬಲ್ಲ ಅಂತ ಹೇಳವಳ ಅಯ್ಯಮ್ಮ. ಅಂದಮೇಲೆ ತಿರ್ಗ ಯಾಕೆ ಅವ್ರ ಮಂತಕ್ಕೆ ಯಾಕೆ ಅವ್ರನ್ನ ಯಾಕೆ ಮಾತಾಡ್ಸಕ್ ಹೋಗ್ಬೇಕು? ಇಲ್ಲಿ ಬಂದಿರೋದು ನನ್ನ ಮಕ್ಕಳು ನೋಡ್ಕೊಂಡು ಹೋಗಕ್ಕೆ, ನಮ್ಮ ಅತ್ತೆನೂ ನನ್ನ ಗಂಡನು. ಅಂತದ್ರಾಗೆ ಅವ್ರ ಮಂತಕ್ಕೆ ಯಾಕೆ ಹೋಗ್ಬೇಕು? ಅದು ಇಲ್ಲಿಗೆ ಬರ್ದಾನೆ ಅಲ್ಲಿಗೆ ಹೋಗವ್ರಲ್ಲ ಮೊದ್ಲು. ಏನಿರ್ಬೋದು ಕಾರಣ? ಏನು ಒಂದು ಅರ್ಥ ಆಗ್ತಾ ಇಲ್ಲಪ್ಪ ನನ್ನ ಗಂಡಂದು ನಮ್ಮ ಅತ್ತೆದು ವಿಚಿತ್ರವಾಗಿ ಆಡ್ತಾ ಇದಾರೆ ಯಾಕನ. ಯಾಕ ಯಾಕ ಅದು ನೀನ್ ಸುಳ್ಳು ಹೇಳ್ತಿಲ್ಲ ತಾನೆ? ಅವ್ರ ಮಂತಕ್ಕೆ ಹೋದ್ರ ಅವ್ರ ಮಂತಕ್ಕೆ ಹೋಗ್ತೀವಿ ಅಂತಾನ? ಹ್ಞೂ ಕಣೆ ಅಕ್ಕ, ಬೇಕು ಅಂದ್ರೆ ನೀನು ಅವ್ರ ಮಂತಕ್ಕೆ ಹೋಗಿ ನೋಡು, ಅಲ್ಲಿರ್ತಾರೆ. ನಾನೇನ್ ಸುಳ್ಳು ಹೇಳ್ತಾ ಇಲ್ಲ, ಬೇಕು ಅಂದ್ರೆ ನೀನೇ ಹೋಗಿ ನೋಡೋಗು ಚಿಕ್ಕಮ್ಮರ ಮಂತಕ್ಕೆ ಹೋಗಿ, ಅವರು ಬಂದೇವ್ರ ಇಲ್ವಾ ಅಂತಾನ. ನೇತ್ರಮ್ಮ, ನೇತ್ರಮ್ಮ, ಏನಾತಮ್ಮ? ಏನು ಇಲ್ಲ ಕಣಮ್ಮ, ಅದು ನಮ್ಮ ಅತ್ತೆನೂ ನನ್ನ ಗಂಡನು ಅವಾಗ್ಲೇ ಬಂದ್ರಂತೆ. ಅಲ್ಲಿ ಒಂದ್ ಗಂಟೆ ಮ್ಯಾಲಾತು. ಈ ಪದ್ದೂರೇನು ಮಾವಿನಕಾಯಿ ಕಿತ್ಕೊಬರಕಂತ ಹೊಲ್ತಕ್ ಹೋಗ್ತಿದ್ರಂತೆ ಇವಳುನು ಮಂಜನು, ಅವಾಗ್ಲೇ ಬಂದ್ರಂತೆ. ಅದಕ್ಕೆ ಆದ್ರೆ ಇದುವರೆಗೂ ನಮ್ಮಂತಕ್ ಬಂದಿಲ್ಲ, ಆ ದೇವಮ್ಮರ ಮಂತಕ್ ಹೋಗ್ತೀವಿ ಅಂತ ಹೇಳಿದ್ರಂತೆ ಈ ಪದ್ದುಗೆ. ಅದಕ್ಕೆ ನಾನು ಅವ್ರು ಯಾಕೆ ಅವ್ರ ಮಂತಕ್ಕೆ ಯಾಕೆ ಹೋಗ್ತಾರೆ, ಮದುವೆ ಮಾಡ್ಕೊಂಬಲ್ಲ ಅಂತ ಅವಾಗ್ಲೇ ಹೇಳವಳ ಯಮ್ಮ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆ ಹೋಗ್ಯಾರಮ್ಮ ಆ ಮಂತಕ್ಕೆ? ಅಲ್ಲ, ಇಲ್ಲಿ ಬಂದಿರೋದು ನಮ್ಮನ್ನು ನನ್ನ ಮಕ್ಳು ನೋಡ್ಕೊಂಡು ಹೋಗಕ್ಕೆ ಅನ್ಸುತ್ತೆ. ನಮ್ಮ ಅತ್ತೆನೂ ನನ್ನ ಗಂಡ ಬಂದಿರೋದು ಅಂದ್ಮೇಲೆ ಇಲ್ಲಿಗೆ ಬರ್ಬೇಕು ತಾನೆ, ಅಲ್ಲಿಗೆ ಯಾಕೆ ಹೋದ್ರು ಅವರು? ಹಾ, ಒಂದು ಅರ್ಥನೇ ಆಗಲ್ಲಪ್ಪ ನನಗಂತೂ. ಇಲ್ದೇ ಇರೋ ಟೆನ್ಷನ್ ಕೊಡ್ತಾರೆ ನನಗೆ. ಯಾಕೆ ಬಂದ್ರು, ಅಲ್ಲಿಗೆ ಯಾಕೆ ಹೋದ್ರು ಅಂತ ನನಗೆ ತಲೆ ಕೆಟ್ಟಂಗೆ ಆಗ್ತೈತಿ. ಯಾಕೆ ಹೋಗಿರ್ಬೋದಮ್ಮ? ಅಯ್ಯೋ ಅಲ್ವೇ, ಅವಳಿಗೂ ಆ ದೇವಮ್ಮನಿಗೂ ಇವ್ರಿಗೂ ಏನ್ ಸಂಬಂಧ ಹೇಳು? ಏನು ಸಂಬಂಧ ಇಲ್ಲ. ನಿನ್ನಂದ್ರೆ ಮದುವೆ ಮಾಡ್ಕೊಂಡು ಹೋಗ್ಯವ್ರೆ, ಆ ಮೊಮ್ಮಕ್ಕಳಾಗ್ಯವ್ರೆ, ಇಲ್ಲಿಗೆ ಬರ್ಬೇಕಾಯ್ತು ನಿನ್ ಗಂಡನ್ ನಿಮ್ಮ ಅತ್ತೆನೂ ನೋಡಕ್ಕೆ ಅಂತಂದ್ರೆ ಅವ್ರ ಮಂತಕ್ಕೆ ಯಾಕೆ ಹೋಗ್ತಾರೆ? ಹಾ, ಏನಿ ಪದ್ದು ಏನೋ ಸರಿಯಾಗಿ ನೋಡಿದ್ಲೋ ಇಲ್ವೋ? ಇಲ್ಲ ಕಣಮ್ಮ, ನಾನ್ ಮಾತಾಡಿಸ್ತೆ ನೋಡಿ, ಗಿರಿಮಾಮನು ಶಾಂತತ್ತೇನು ಮಾತಾಡ್ಸ್ತೆ. ಅವರೇ ಹೇಳಿದ್ದು ನಿಮ್ ಚಿಕ್ಕಮ್ಮರ ಮಂತಕ್ ಹೋಗಿ ಆಮೇಲೆ ನಿಮ್ಮ ಮಂತಕ್ ಹೋಗ್ತೀವಿ ಅಂತಾನ. ಬೇಕಂದ್ರೆ ನೀನು ಹೋಗು, ಅಕ್ಕನ ಕರ್ಕೊಂಡು ಅಲ್ಲಿರ್ತಾರೆ. ಯಮ್ಮ ಏನ್ ಮಾಡೋಣಮ್ಮ? ಅಲ್ಲ ಅಲ್ಲಿಗೆ ಯಾಕೆ ಹೋದ್ರು? ನಾನು ಹೋಗಿ ನೋಡ್ಕೊಂಬರ್ಲಾ? ಯಾಕೆ ಹೋದ್ರಮ್ಮ? ನನಗೂ ಒಂದು ಅರ್ಥ ಆಗ್ತಾ ಇಲ್ಲ. ಹೋಗು ನೋಡ್ಕೊಂಬರಕದಲ್ಲಿ ಏನು ಅವ್ರ ಮಂತಕ್ಕೆ ಯಾಕೆ ಹೋದ್ರು ಅಂತಾನ. ಸರಿ ಆಯ್ತು ಬಿಡು, ನಾನೇ ಹೋಗಿ ಹೊರಗೆ ನಿಂತ್ಕೊಂಡು ಅದಲ್ಲಿ ಕರಿತೀನಿ. ಅವ್ರ ಮನೆ ಒಳಗ ಇದಾರೋ ಅಥವಾ ಎಲ್ಲ ಇದಾರೆ ಅಂತಾನ ಗೊತ್ತಾಗುತ್ತೆ. ಅಲ್ಲ, ನಮ್ಮ ಅತ್ತಿಗೇನು ಬುದ್ಗಿದಿ ಐತೋ ಇಲ್ವೋ, ಮಾಡ್ಕೊಂಬಲ್ಲ ಅಂದಂಗೆಲ್ಲ ನಾ ಪದೇ ಪದೇ ಅವ್ರ ಮಂತಕ್ಕೆ ಯಾಕೆ ಹೋಗ್ಬೇಕು? ಹಾ, ಇಲ್ಲಿಗೆ ಬರ್ಬೇಕು ಸೀದಾ ನಮ್ಮ ಮನೆಗೆ ಅಂತ ಹೇಳಿ ಬಂದ್ಮೇಲೆ. ಅವ್ರಿಗೂ ಯಾವಕ್ಕೂ ಸಂಬಂಧನೇ ಇಲ್ಲ, ಸಂಬಂಧ ಇಲ್ದಿರೋರ್ ಮನೆಗೆ ಯಾಕೆ ಹೋಗ್ಬೇಕು ಹೇಳು? ಅಯ್ಯೋ ಯಾಕೆ ಅಂತ ನಾನು ಕೇಳಿದ್ರೆ ನಾನೇನಮ್ಮ ಹೇಳಿ? ಹೋಗು, ಹೋಗಿ ಕರ್ಕೊಂಬರೋದು ಅದು ಯಾಕೆ ಹೋದ್ರು ಅಂತ ಕೇಳಿವಂತಿ. ಹಾ, ಅಲ್ಲೇನು ಮಾತಾಡಕ್ ಹೋಗ್ಬೇಡ, ನಮ್ಮಂತ ಕರ್ಕೊಂಬಂದು ಆಮೇಲೆ ಕೇಳಿವಂತಿ. ಅದು ಸುಮ್ಮನೆ ಆಮೇಲೆ ಬಾಯ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಅವ್ರ ಮನೆ ಮುಂದೆ ನಮ್ಮ ಮರ್ಯಾದಿನೇ ಹೋಗೋದು. ಹೋಗು. ಸರಿ ಆಯ್ತು, ಪಾಪನು ಅಮ್ಮ ನೀನು ಮನೆ ಕಂಡವ್ರೆ ನೋಡ್ಕ ಬರ್ತೀನಿ ಜಲ್ದು. ಸರಿ ಆಯ್ತು, ಹೋಗ್ ಜಲ್ದಿ ಬಾ. ನಮ್ಮ ಅತ್ತಿಗೇನು ಬುದ್ಧಿದ್ದಿ ಐತೋ ಇಲ್ವೋ? ಹಾ, ಅಲ್ಲ ಮಗಳನ್ನ ಮಾಡ್ಕೊಂಬಲ್ಲ ಅಂತ ಹೇಳವ್ರಿ, ಹಂಗಂದ್ರು ತಿರ್ಗಾನ ಮಾತಾಡ್ಸಕ್ ಹೋಗ್ತಾಳಲ್ಲ, ತಿರ್ಗಾನ ಮಾಡ್ಕೇಳ್ರಿ, ಏನು ಆಗಲ್ಲ ಹಂಗೆ ಹಿಂಗೆ ಅಂತನ ಇಲ್ದೇರ ನಾಟಕ ಮಾಡಕ್ ಹೋಗಿರ್ಬೇಕೇನೋ ಬೇಡ್ಕಮಕ್ಕಿ. ಹಾ, ಬೇಡ್ಕಮಂತದ್ ಏನಾಗೈತೆ ನಮ್ ಸೂಜಿಗೆ ಏನಾಗೈತೆ? ಬೇರೆ ಗಂಡುಗಳು ಮಸ್ತ ಸಿಗ್ತವೆ, ಏನೋ ಇವನ್ ಬಿಟ್ರೆ ಬೇರೆ ಇಲ್ವೇನೋ ಮಂಗಾಡ್ತಾಳ ನಮ್ಮ ಅತ್ತಿ. ಹಾ, ಅತ್ತೆ ಅತ್ತೆ. ಓ ನೇತ್ರ, ಏನ್ ನೇತ್ರ ಇಲ್ಲಿಗೇನ ಬಂದ್ಬಿಟ್ಟಿದ್ಯಾ? ಅಯ್ಯೋ ನನ್ ಕಣ್ ನಾನೇ ನಂಬಕ್ಕಾಗ್ತಾ ಇಲ್ಲ, ನೀನ್ ನಮ್ಮನೆ ತಕ್ ಬಂದಿದ್ಯಾ? ಬಾ ನೇತ್ರ ಒಳಕ್ಕೆ ಬಾ, ಬಾ. ನಿಮ್ಮ ಅತ್ತೆ ನಿನ್ ಗಂಡ ಬಂದಿದ್ದಾರೆ, ಒಳಗಿದ್ದಾರೆ, ಬಾ. ಅಂದ್ರೆ ನಮ್ ಪದ್ದು ಹೇಳಿರೋದು ನಿಜಾನೇ? ಅಲ್ಲ, ನಮ್ಮ ಅತ್ತೆನೂ ನನ್ನ ಗಂಡಗೇನ್ ಬುದ್ಧಿದ್ದಿ ಐತೋ ಇಲ್ವಾ, ಇವ್ರು ಅಂತ ಯಾಕೆ ಬಂದ್ರು? ಬಾ ನೇತ್ರ ಒಳಕ್ಕೆ ಬಾ. ನಾನು ನಿಮ್ಮ ಮನೆ ಕುಕ್ಕೊಂಡು ಸತ್ಕಾರ ಮಾಡಿಸ್ಕೊಂಬಕ್ ಬಂದಿಲ್ಲ, ನಮ್ಮ ಅತ್ತೆನೂ ನನ್ನ ಗಂಡನು ಕರೀರಿ. ಹಾ, ಅವ್ರನ್ನ ಕರ್ಕೊಂಡು ಹೋಗಕ್ ಬಂದಿದ್ದೀನಿ. ಅಯ್ಯೋ ಯಾಕೆ ನೇತ್ರ ಹಂಗ್ ಮಾತಾಡ್ತಾ ಇದ್ಯಾ? ಹಾ, ಊಟ ಮಾಡ್ತಾ ಇದ್ದು, ಇನ್ನೇನು ಊಟ ಆಯ್ತು, ಬರ್ತಾರಿರು. ಹಾ ಬಾ, ಊಟ ಮಾಡಿವೆ ನೀನು. ಊಟ ಬೇಡ ಗೀಟ ಬೇಡ, ಮೊದ್ಲು ಅವ್ರನ್ನ ಕರೀರಿ. ಹಾ ಆಯ್ತು, ಕರಿತೀನಿ ಇರು ನೇತ್ರ. ಯಾಕಂಗ್ ರೇಗಾಡ್ತಾ ಇದ್ಯಾ? ಹಾ ಅಲ್ಲ, ಪಾಪ ಅಮ್ಮಣಿ ಚೆನ್ನಾಗಿದಾರಾ ಇಬ್ರು ಮಕ್ಕಳುನು? ಹ್ಞೂ ಮತ್ತೆ ಅಲ್ಲ, ಸಾವ್ಕಾರ ಸಿದ್ದಪ್ಪನ ಮೊಮ್ಮಕ್ಕಳು ಅಂದಮೇಲೆ ಚೆನ್ನಾಗಿಲ್ದೇ ಇರ್ತಾರ? ಚೆನ್ನಾಗಿದ್ದೇ ಇದ್ದಾರೆ ನನ್ನ ಮಗಳು ನನ್ನ ಮಗ ಇಬ್ರು. ಹಾ, ಅದನ್ನೇ ನೀವೇನು ಕೇಳಬೇಕಾಗಿಲ್ಲ. ಮೊದಲು ನಮ್ಮ ಅತ್ತೆ ನನ್ನ ಗಂಡನ್ ಕರೀರಿ. ನಮ್ಮ ಚಿಂತೆ ನಿಮ್ಗೆ ಯಾಕೆ? ನನ್ನ ಮಕ್ಕಳ ಚಿಂತೆ ನನ್ನ ಚಿಂತೆ. ಅಯ್ಯೋ ಆಯ್ತು ಬಿಡು ನೇತ್ರ, ಏನೋ ಮಕ್ಕಳಲ್ವಾ ಚೆನ್ನಾಗಿದ್ದಾರಾ ಅಂತ ಕೇಳಿ ನಮ್ಮ, ನೀನ್ ಯಾಕೆ ಹಂಗೆ ಬೇಜಾರು ಮಾಡ್ಕಂತೀಯ? ಇರು ಕರಿತೀನಿ. ಅಕ್ಕ, ಶಾಂತಕಯ್ಯ, ಗಿರೀಶಪ್ಪ, ಬಾರಪ್ಪ ಇಲ್ಲಿ, ನೇತ್ರ ಬಂದವಳೆ.
ನೇತ್ರ, ಯಾಕೆ ನೇತ್ರ ನೀನು ಇಲ್ಲಿಗೆ ಬರಕ್ ಹೋದೆ? ನಾವು ಇವಾಗ ಬರ್ತಿದ್ವಲ್ಲ ಅಲ್ಲಿಗೇನೆ. ಹಾ, ಅಯ್ಯೋ, ನೀನ್ ಮಕ್ಳನ್ ಬಿಟ್ಟು ನೀನು ಇಲ್ಲಿಗಾನ ಬಂದಿದ್ಯಲ್ಲ ಬಾಣ್ತಿ.
ನೀವ್ ಯಾಕೆ ಇಲ್ಲಿಗೆ ಬಂದಿದ್ದು? ಹಾ ಅತ್ತೆ, ಯಾಕತ್ತೆ ನೀವ್ ಇಲ್ಲಿಗೆ ಬಂದಿದ್ರಿ? ನೀವು ಬಂದಿರೋದು ನನ್ನ ನನ್ನ ಮಕ್ಕಳು ನೋಡ್ಕೊಂಡು ಹೋಗಕ್ಕೆ ತಾನೆ? ಅಂದ್ಮೇಲೆ ಸೀದಾ ನನ್ನ ಮನೆಗೆ ಬರೋದ್ ಬಿಟ್ಟು ಇವ್ರ ಮನೆಗೆ ಯಾಕೆ ಬಂದಿದ್ದೀರಾ? ಇವ್ರಿಗೂ ನಿಮ್ಗೂ ಏನ್ ಸಂಬಂಧ? ಹಾ? ಅಯ್ಯೋ ನೇತ್ರ, ಏನ್ ಸಂಬಂಧ ಅಂತ ನಿನಗೆ ಗೊತ್ತಿಲ್ವಾ? ಏನ್ ನೀನೇನ್ ಸಣ್ಣ ಹುಡುಗಿನ? ಏನ್ ಸಂಬಂಧ ಅಂತ ಗೊತ್ತಿಲ್, ಏನ್ ಸಂಬಂಧ ಅಂತ ಕೇಳ್ತೀಯಲ್ಲ? ಹಾ, ಸುಮ್ಮನಿರು, ನಡಿ ಬರ್ತೀವಿ ಈಗ. ಅತ್ತೆ, ನಾನು ಅವತ್ತೇ ಹೇಳಿದ್ದೀನಿ, ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ಅವ್ರನ್ನ ಜಾಸ್ತಿ ಮಾತಾಡ್ಸ್ಬೇಡ್ರಿ, ನಮಗೆ ಆಗಲ್ಲ ಅಂತಾನೆ. ತಿರ್ಗಾ ನೀವು ಆಗ್ಲಾಗ್ಲ ಇವ್ರ ಮಂತಕ್ಕೆ ಬರ್ತೀರಲ್ಲ, ಅವರು ನಿಮ್ಮ ಮಗಳು ನಮ್ಮದೇ ಮಾಡ್ಕಮಲ್ಲ ಅಂತ ಹೇಳಿದ್ರು ತಾನೆ? ಅಂದ್ಮೇಲೆ ಅವ್ರ ಸುದ್ದಿ ನಿಮ್ಗೆ ಯಾಕೆ? ಅವ್ರ ಕತೆ ಕಟ್ಕೊಂಡು ಅವ್ರ ಮಂತಕ್ಕೆ ಯಾಕೆ ಹೋಗ್ತೀರಾ ನೀವು? ಯಾಕೆ ಬಂದಿದ್ರ ಇಲ್ಲಿಗೆ? ಹಾ, ನಮ್ ಸೂಜಿಗೇನು ಬೇರೆ ಗಂಡೆ ಸಿಗಲ್ವಾ? ದೊಡ್ಡ ಶ್ರೀಮಂತರ ಮನೆ ಹುಡುಗನೇನೆ ಮದ್ವೆ ಮಾಡೋಣ ಬಿಡ್ರಿ, ಇವ್ರ ಮನೆ ಮಗನೇ ಮಗುಗೆ ಏನ್ ಕೊಡ್ಬೇಕಂತ ಏನೂ ಇಲ್ಲ. ಹಾ, ಸುಮ್ಮನೆ ಬರೀ ಮಂತಕ್ ಹೋಗೋಣ. ಇಲ್ಲಿಗೆ ಬಂದಿದ್ರಲ್ಲ ಸೀದಾನ ನೀವು. ಹ್ಞೂ, ನನ್ನ ಮರ್ಯಾದೆಗೆ ಏನಾಗಲ್ಲ. ಅಲ್ಲ, ನೀವು ಬಂದಿರೋದು ನನ್ನ ಮಗನು ನನ್ನ ನೋಡ್ಕೊಂಡು ಹೋಗಕ್ಕೆ ತಾನೇನ? ಅಲ್ಲ, ನನ್ನ ಮೊಮ್ಮಕ್ಕಳನ್ನು ನೋಡ್ಕೊಂಡು ಹೋಗಕ್ಕೇನೆ ಬಂದಿರೋದು. ಅದಕ್ಕೆ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಬಂದಿದ್ವಿ ಇಲ್ಲಿ. ಹಾ, ಅಷ್ಟೇನೆ, ಇನ್ನೇನು ಇಲ್ಲ. ನೀನ್ ಸುಮ್ಮನೆ ಬಾಯ್ ಮಾಡ್ಬೇಡ, ನಡಿ ಬರ್ತೀವಿ ನಡಿ. ಏನು ಏನ್ ಮುಖ್ಯವಾದ ವಿಷಯ? ಹಾ?
ಅಯ್ಯೋ ನೇತ್ರ, ಇಲ್ಲೆಲ್ಲ ಅದೆಲ್ಲ ನಾ ಮಾತಾಡಕ್ಕಾಗಲ್ಲ. ನಡಿ ಮನೆ ಹತ್ರ ಬರ್ತೀವಿ. ಅಮ್ಮ, ನೀನ್ ಬಾ ನಿಧಾನಕ್ಕೆ, ನಾನು ನೇತ್ರನ್ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಸರಿ ಆಯ್ತು, ನೀನು ಹೋಗಿರಪ್ಪ, ನಾನು ಬರ್ತೀನಿ. ಅತ್ತೆ, ನೀನ್ ಯಾವಾಗ ಬರ್ತೀಯಾ? ಬಾ ನೀನು ಸುಮ್ಮನೆ, ಇಲ್ಲೇನ್ ಮಾಡ್ತೀಯಾ?
ಅಯ್ಯೋ ನೇತ್ರ, ಅವ್ರು ನಿಧಾನಕ್ಕೆ ಬರ್ತಾರೆ. ನಡಿ, ನಾನು ಬರ್ತೀನಲ್ಲ, ನಡಿ ಹೋಗೋಣ. ನಡಿ ನೇತ್ರ, ನಡಿ, ಅಮ್ಮ ಬರುತ್ತೆ ಇವಾಗ.
ನೋಡಮ್ಮ, ನನ್ನ ಸೊಸೆಗಂತೂ ನಿನ್ನ ಮಗಳನ್ನ ಮದುವೆ ಮಾಡ್ಕೊಂಬೋದು ಇಷ್ಟನೇ ಇಲ್ಲ. ಅದಕ್ಕೆ ರೇಗ್ ರೇಗ್ ಬೀಳ್ತಾಳೆ. ಅವಳ ಹತ್ರ ಹೆಂಗ್ ವಿಷಯ ಹೇಳೋದು ಅಂತಾನೇ ಒಂಥರ ಭಯವಾದಂಗಾಗುತ್ತೆ. ಈಗ ಇನ್ನೇನ್ ಮಾಡೋದು, ಮದ್ವೆ ಇನ್ನೇನು ನಾಳೆನೇ ದಿನಾಂಕನೂ ಕುರ್ತಾ ಹಾಕ್ಸಿದೀವಿ. ಈಗಲೇ ಹೇಳೋದು ಒಳ್ಳೇದು ಅನ್ಸುತ್ತೆ ಅಲ್ವಾ? ತಿರುಗಿ ಮದ್ವೆ ಹತ್ರಕ್ಕೆ ಬಂದಾಗ ಗೊತ್ತಾದ್ರೆ ನನ್ನ ಮೇಲೆಲ್ಲ ರೇಗಾಡ್ತಾಳೆ. ಏನಂತೀಯಮ್ಮ ದೇವಮ್ಮ, ಏನ್ ಮಾಡ್ತಾಳೋ ಏನೋ ಈ ವಿಷಯ ಹೇಳಿದ್ರೆ ಅಂತ ನಮಗೂ ಒಂಥರ ಹೆದರಿಕೆ ಐತಿ. ಹ್ಞೂ ಕಣಕ್ಕ, ಏನು ಹೆದರ್ಕಮಕ್ ಹೋಗ್ಬೇಡ್ರಿ, ಧೈರ್ಯವಾಗಿ ಹೇಳ್ರಿ. ಹಾ, ಮಾಡ್ಕೊಂತೀವಿ ಬಿಡು, ನಿನಗೆ ಅವ್ರು ಆಗದಿದ್ರೆ ಏನಂತೆ? ಏನ್ ಅವ್ರೇನೇನು ಯಾವಾಗಲೂ ನಮ್ಮ ಮನೆಗೆ ಬಂದು ಕುಕ್ಕಮಲ್ಲ. ನನ್ನ ಮಗಳು ಅಷ್ಟೇ ಅವ್ರ ಮನೆಗೆ ಹೋಗ್ತಾಳೆ, ಚೆನ್ನಾಗಿರ್ತಾಳೆ, ಚೆನ್ನಾಗಿ ನೋಡ್ಕೊಂತಾರೆ ಅಂತಾನ ಹೇಳಿ ಒಪ್ಸ್ರಿ. ಹಾ ಅಷ್ಟೇ. ಸರಿ ನಮ್ಮ, ಆಯ್ತು. ಹಾ, ನೀನು ಇವಾಗಲೇ ಹೇಳ್ಬಿಟ್ಟು ಹೋಗೋಣ. ಸರಿ, ಸಾವ್ಕಾರ ಸಿದ್ದಪ್ಪರ್ ಬಂದಾಗ ಎಲ್ಲ ಹೇಳ್ಬಿಡು, ಇನ್ನೇನು ಭಾನುವಾರನೇ ಮದುವೆ ಮಾಡ್ಬಿಡೋಣ. ಹಾ ಸರಿ, ಬರ್ಲಾ? ಸರಿ ಆಯ್ತಕ್ಕ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.